ಪದ್ಮಾವತಿ, ಬೆಳಗ್ಗೆ ಇಬ್ರು ಒಟ್ಟಿಗೆ ಹೊರಗಡೆ ಹೊರಟ್ರಿ, ವಿಕ್ಕಿ ಎಲ್ಲಿ?
ಅದು ಅದು
ಅಜ್ಜಿ ಕೇಳ್ತಾ ಇದಾರಲ್ಲ ಪದ್ಮಾವತಿ, ಹೇಳು. ಮುಖ್ಯವಾದ ಕೆಲಸ ಇದೆ ಅಂತ ಎಲ್ಲಿಗೆ ಹೋಗಿದ್ದೆ? ಹೇಳು ಪದ್ಮಾವತಿ.
ವಿಕ್ಕಿ, ನಿಧಾನ ಕೇಳ್ಬೋದಲ್ಲ, ಯಾಕಂಗ್ ಕೋಪ ಮಾಡ್ಕೊಂತೀಯ?
ಆ ಮುರಳಿ ಮೇಲೆ ಹಾಕಿದ ಕೇಸನ್ನ ಯಾಕೆ ಹಿಂದಕ್ಕೆ ತಗೊಂಡೆ ಅಂತ ಎಲ್ರ ಮುಂದೆ ಹೇಳು ಪದ್ಮಾವತಿ.
ಹಾಗಾದ್ರೆ ಭಾವ ಸರಿಯಾಗಿ ಭಯ ಹಿಡಿಸಿದ್ದಾರೆ ಅಂತಾಯ್ತು.
ಕೇಳ್ತಿರೋದ್ ನಿನ್ನನ್ನೇ ಪದ್ಮಾವತಿ.
ಅದ್ ಹಾಗಲ್ಲ ಸರು, ಅದು
ನಿನ್ನ
ವಿಕ್ಕಿ,
ಮಾತಾಡ್ಬೇಡಿ ಅಜ್ಜಿ. ಆ ನೀಚನ್ ಮೇಲೆ ಕೇಸ್ ಹಾಕು ಅಂತ ನನಗೆ ಹೇಳ್ದವಳೆ ನೀನು. ಈಗ ಕೇಸ್ನ ವಾಪಸ್ ತಗೊಂಡಿದ್ದು ನೀನೆ. ಯಾಕೆ? ಈ ಕೇಸಲ್ಲಿ ಅವನ್ಗೆ ಶಿಕ್ಷೆ ಆದಾಗ ಅಕ್ಕಂಗೆ ಅವನ ಬಗ್ಗೆ ನಿಜ ಗೊತ್ತಾಗಿ ಮತ್ತೆ ನನ್ನ ಹತ್ರ ವಾಪಸ್ ಬರ್ತಾಳೆ ಅಂತ ಖುಷಿಯಾಗಿದ್ದೆ. ಆದ್ರೆ ಒಂದೇ ದಿನದಲ್ಲಿ ನನ್ನ ಆಸೆ ಮೇಲೆಲ್ಲ ನೀರೆರ್ಚ್ಬಿಟ್ಟೆ. ನಾನು ಚಿಕ್ಕಂದಲ್ಲೇ ಕಳ್ಕೊಂಡಿದ್ ನಮ್ಮಮ್ಮ ನಮ್ಮ ಅಕ್ಕನ ಹೊಟ್ಟೆಲ್ ಹುಟ್ತಾರೆ, ಅಮ್ಮನ್ ಜೊತೆ ಆಟ ಆಡ್ಬೋದು, ಅಕ್ಕನ್ ಜೊತೆ ಸಂತೋಷನ ಹಂಚ್ಕೋಬೋದು ಅಂತ ನಾನು ಎಷ್ಟೆಲ್ಲ ಕನ್ಸ್ ಕಟ್ಕೊಂಡಿದ್ದೆ. ಆದ್ರೆ ನಿನ್ನಿಂದ ಎಲ್ಲದೂ ನಾಶ ಆಗೋಯ್ತು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.